ಓಂಕಾರ ರೂಪನಾಗಿ ಹಿಮಗಿರಿಯಲ್ಲಿ ನಿತ್ಯ ಶಿವ ಸುಂದರನಾದ, ಗೌರಿ ಶಂಕರನಾಗಿ ಕರುನಾಡಲ್ಲಿ ಸತ್ಯ ಶಿವ ಸುಂದರನಾದ, ಜಗದೀಶ್ವರನಾಗಿ ಲೋಕದಲ್ಲಿ ಶಿವಪುರಾಣವಾದ, ಬಸವೇಶ್ವರನಾಗಿ ಕನ್ನಡದಲ್ಲಿ ವಚನದ ಉಸಿರಾದ, ವಿಶ್ವನಾಥನಾದ ಉತ್ತರದ ಕಾಶಿಗೆ ಗಂಗಾಧರನಾದ ದಕ್ಷಿಣದ ಕಾಶಿಗೆ, ಅಲ್ಲಿ ಕಂಡರು ಶಿವನೇ, ಇಲ್ಲಿ ಕಂಡರು ಶಿವನೇ. ಸೋಮೇಶ್ವರನಾದ ಅಲಸೂರಲ್ಲಿ ಮೇರುತೇರಲಿ ಮೆರೆದ, ಕಾಡು ಮಲ್ಲೇಶನಾದ ಮಲ್ಲೇಶ್ವರದಿ ಭಾಗ್ಯದ ಮೆಟ್ಟಿಲಾದ, ಸುಗ್ರೀವ ಗುಡಿಯಿರುವ ಬಳೆಪೇಟೆಗೆ ಕಾಶಿ ವಿಶ್ವೇಶ್ವರನಾದ, ಉನ್ನತ ಶಿವನಾದ ದೊಮ್ಮಲೂರಲ್ಲಿ ನಿತ್ಯ ನವೀನನಾದ, ಉತ್ತರಾಯಣದಿ ಸೂರ್ಯಕಿರಣದಲ್ಲಿ ಗವಿಗಂಗಾಧರ ಗವಿಪುರದಲ್ಲಿ ಸೂರ್ಯನಲ್ಲಿಯೂ ಶಿವನೇ, ಗಂಗೆಯಲ್ಲಿಯೂ ಶಿವನೇ. ವೀರಭದ್ರನಾದ ಕನಕಪುರದಿ ಶಿವನಹಳ್ಳಿ ಹೆಸರಾದ, ದಕ್ಷಿಣ ಕಾಶಿ ಎಂಬ ಶಿವಗಂಗೆಯಲ್ಲಿ ಗಂಗಾಧರನಾದ, ಪರಶುರಾಮ ಪ್ರಿಯನಾದ ಮಾಗಡಿಯಲ್ಲಿ ಕೋಟೆ ರಾಮೇಶ್ವರನಾದ, ಸಂಗಮೇಶ್ವರನಾದ ಹುಲಿಕಲ್ಲಲ್ಲಿ ಹೊಯ್ಸಳ ಗುರುವಾದ, ಐಗಂಡಪುರದ ಭೀಮೇಶ್ವರನಾದ, ಇಂದು ಹೆಸರ ಘಟ್ಟದ ಚಂದ್ರಮೌಳಿಯಾದ, ಮಂತ್ರಪುಷ್ಪವು ಶಿವನೇ, ಸಾಲಿಗ್ರಾಮವು ಶಿವನೇ. ಭವಾನಿ ಶಂಕರನಾದ, ಆನೆ ಕಲ್ಲ ಆತ್ಮರ ಲಿಂಗನಾದ, ರೇವಣ ಸಿದ್ಧೇಶ್ವರ ಮೆಚ್ಚಿ ಬಂದ ಭಕ್ತರ ರಾಮನಗರ. ಸಾರಂಗಧರ ಗುಡ್ಡದಿ ಮೊಳೆತೂರ ಕೈಲಾಸೇಶ್ವರನಾದ, ಗಂಗರಸರ ದೇವರಾಗಿ ಚನ್ನಪಟ್ನದಿ ಕಣ್ವನಿಗೆ ಶಕ್ತಿಯಾದ, ಅಪ್ರಮೇಯ ಸ್ವಾಮಿಯ ನೆರೆಯ ದೇವರಾದ, ವಿಜ್ಞಾನೇಶ್ವರ ಯೋಗಿಯ ಮಿತಾಕ್ಷರಿಯಾದ, ಗಂಗನೆಂದರು ಶಿವನೇ, ರೇವಣ್ಣನೆಂದರು ಶಿವನೇ. ಸಿದ್ಧೇಶ್ವರನಾದ ಸಿದ್ಧಗಂಗೆಯಲಿ ಅಕ್ಷರ ತೀರ್ಧಿಸಿದ, ಜಕಣನ ತವರೂರು ಕೈದಾಳದಲ್ಲಿ ಗಂಗಾಧರನಾದ, ನಿಜಗಲ್ಲಿನ ಕಲೆಗೆ ವೀರಭದ್ರ ಉನ್ನತ ಶಿಲೆಯಾದ, ಮೂಲ ಶಂಕರನಾಗಿ ತುರುವೇಕೆರೆಯ ಬೆಳಗುಂಬ ಬೆಳಕಾದ, ಕಲ್ಪತರುನಾಡು ತಿಪಟೂರಿನಲ್ಲಿ ನಿಂತ ಮಲ್ಲಿಕಾರ್ಜುನ ತೀರ್ಥರೂಪದಲ್ಲಿ ಶಿಲೆಯಲ್ಲಿಯೂ ಶಿವನೇ, ಕಲ್ಪವೃಕ್ಷದಲ್ಲಿಯೂ ಶಿವನೇ. ರವಿನಂದನ ಇರುವ ಚಿಕ್ಕ ಮಧುರೆಯಲ್ಲಿ ಪ್ರಸನ್ನೇಶ್ವರನಾದ, ಹೊಸಕೋಟೆ ಹದಿಮುತ್ತೇಶ್ವರ ದೊಡ್ಡಬಳ್ಳಾಪುರದಿ ನಗರೇಶ್ವರನಾದ, ಸಂತರ ಸಗ್ಗವಾದ ಎಡೆಯೂರಲ್ಲಿ ಸಿದ್ಧಲಿಂಗೇಶ್ವರನಾದ, ನಿಡುಗಲ್ಲ ಮಲ್ಲಿಕಾರ್ಜುನ ಶಿರಾದಲ್ಲಿ ಗಂಗಬ್ರಹ್ಮೇಶ್ವರನಾದ, ಶಿವನ ಕಥೆಯ ಕೇಳಿದ ಗುಬ್ಬಿಗಳಿಂದ ಗುಬ್ಬಿಯಾಯ್ತು ಬ್ರಹ್ಮಾಂಡ ಚನ್ನ ಬಸವರಿಂದ. ಅಂಡದಲ್ಲಿಯೂ ಶಿವನೇ, ಬ್ರಹ್ಮಾಂಡದಲ್ಲಿಯೂ ಶಿವನೇ. ಏಳು ಸುತ್ತಿನ ಕೋಟೆ ಚಿತ್ರದುರ್ಗದಿ ಸಂಪಿಗೆ ಸಿದ್ಧೇಶ್ವರನಾದ. ಉಜ್ಜಯನಿ ಪೀಠವಾದ ಸಿರಿಗೆರೆಯಲ್ಲಿ ತರಳಬಾಳು ಶಿವನಾದ. ಶಂಕರನಾರಾಯಣ ಹರಿಹರದಲ್ಲಿ ಹರಿಹರೇಶ್ವರನಾದ. ಕಬ್ಬಿಣದ ದೀಪಗಳಿಗೆ ಹಿರಿಯೂರಲ್ಲಿ ತೇರುಮಲ್ಲೇಶನಾದ. ಕವಿ ಮಹಲಿಂಗರ ದಾವಣಗೆರೆಯ ಸಿದ್ಧೇಶ್ವರನಾದ, ಕಲ್ಲೇಶ್ವರನಾದ. ವೀರ್ಯದಲ್ಲಿಯೂ ಶಿವನೇ, ಕಾವ್ಯದಲ್ಲಿಯೂ ಶಿವನೇ. ಕನ್ನಡ ಗಿರಿಧಾಮ ನಂದಿಯಲ್ಲಿ ಭೋಗಲಿಂಗೇಶ್ವರನಾದ. ಕೋಟಿಲಿಂಗೇಶನಾದ ಬಂಗಾರುಪೇಟೆ ಅರ್ಕೇಶ್ವರನಾದ. ಚಿನ್ನದ ಭಂಡಾರ ಕೋಲಾರದಲ್ಲಿ ಸೋಮೇಶ್ವರಲಿಂಗನಾದ. ಆವಂತಿಕಾ ಕ್ಷೇತ್ರ ಮುಳುಬಾಗಲಲ್ಲಿ ಅಷ್ಟದಿಕ್ಪಾಲಕನಾದ. ಮಾಲೂರಿನಲ್ಲಿ ಮಾರ್ಕಂಡನಾದ, ವಿರೂಪಾಕ್ಷಪುರದಿ ವಿರೂಪಾಕ್ಷನಾದ. ಚಿನ್ನದಲ್ಲಿಯೂ ಶಿವನೇ, ಸ್ವಚ್ಛನ್ನದಲ್ಲಿಯೂ ಶಿವನೇ. ಭೂ ಕೈಲಾಸವಾದ ಗೋಕರ್ಣದಲ್ಲಿ ಆತ್ಮಲಿಂಗವಾದ. ಪಂಪ ಮಹಾಕವಿಯ ಬನವಾಸಿಯಲ್ಲಿ ಮಹಾಬಲೇಶ್ವರನಾದ. ಹರಳಯ್ಯ ಚನ್ನ ಬಸವಣ್ಣರ ವಚನಗಳಲ್ಲಿ ಕ್ರಾಂತಿಯ ಕಿಡಿಯಾದ. ಶರಣರು ಉಳಿದುಕೊಂಡ ಉಳವಿಯಲ್ಲಿ ಜೀವನ ಶಿವನಾದ.
ಯಾಣಮುರುಡೇಶ್ವರ ಇಡುಗುಂಜಿಗಳು ಲೋಕವಿಖ್ಯಾತ ಶಿವಕ್ಷೇತ್ರಗಳು. ಸ್ವರ್ಗದಲ್ಲಿಯೂ ಶಿವನೇ, ನಿಸರ್ಗದಲ್ಲಿಯೂ ಶಿವನೇ. ಆದಿಶಂಕರನೇ ಶೃಂಗೇರಿಯಲ್ಲಿ ವಿದ್ಯಾಪೀಠವಾದ, ಸೌಮ್ಯ ರುದ್ರದೈಮುಖದ ಚಾಮುಂಡಿಯೊಡನೆ ಜೋಗದ ಜಲವಾದ, ಕೋಪದಿ ಕೊಪ್ಪವಾದ, ಕೊಪ್ಪದೊಳಗೆ ಯಜ್ಞಕ್ಕೆ ಅಪ್ಪನಾದ, ಕವಿ ರವೀಂದ್ರ ಮೆಚ್ಚಿದ ಕಾರವಾರದ ಸಜ್ಜೇಶ್ವರನಾದ, ಹರಿದ್ವರ್ಣ ಸಗ್ಗ ಈ ಶಿವಮೊಗ್ಗ, ಇಲ್ಲಿದೆ ಕೂಡಲ ಸಂಗನ ಕಗ್ಗ, ತುಂಗೆಯಲ್ಲಿಯೂ ಶಿವನೇ, ಭದ್ರೆಯಲ್ಲಿಯೂ ಶಿವನೇ.
ಸಿಂಹಾಸನದ ನುಡಿಯಿಂದ ಹಾಸನವೆಂಬ ಊರಾಯ್ತು.
ಓಂ ನಮಃ ಶಿವಾಯ.
ವಿಜಯಾದಿತ್ಯ ತ್ರಿಕೂಟದಲ್ಲಿ ಶಿವನಿಗೆ ಸುರಲಿಂಗಗಳಾಯ್ತು.
ಓಂ ನಮಃ ಶಿವಾಯ.
ವಿದ್ಯಾರಣ್ಯ ವಿರೂಪಾಕ್ಷಗೆ ಮೊಸಳೆ ನಾಗೇಶ್ವರವಾಯ್ತು. ಶಾಂತಿ ಗ್ರಾಮದಲ್ಲಿ ವೀರಭದ್ರನಾದ, ಬೇಲೂರು ಹಳೆಬೀಡಿನ ನಾಟ್ಯಕಲೆಯಾದ, ನಿತ್ಯಾರ್ಚನೆ ಕೊಲ್ಲೂರಲ್ಲಿ ಮೂಕಾಂಬಿಕೆ ಜೊತೆ ಲಿಂಗನಿಗೆ.
ಓಂ ನಮಃ ಶಿವಾಯ.
ಎಂಟು ಮಣದ ತೂಕದ ಘಂಟೆ ಕ್ರೂಡಾಪುರದ ಶಂಕರಗೆ.
ಓಂ ನಮಃ ಶಿವಾಯ.
ಕಾಶಿಲಿಂಗ ತಂದನಪ್ಪ ಅಣ್ಣಪ್ಪ ಬೆಳ್ತಂಗಡಿಗೆ, ಮನದ ಮಂಜು ತೇರೇವಾ ಸರ್ವಧರ್ಮಿಯಾಗಿ.
ನಿಂತ ಧರ್ಮಸ್ಥಳದಿ ಮಂಜುನಾಥನಾಗಿ, ಕುಕ್ಕೆ ಸುಬ್ರಹ್ಮಣ್ಯನಿಗೆ ತಂದೆ ಪುಷ್ಪಗಿರಿಯಲ್ಲಿ.
ಓಂ ನಮಃ ಶಿವಾಯ.
ಗೋರಖನಾಥರ ಗುರುವಾದ ಮಂಜುನಾಥ ಕದರಿಯಲಿ.
ಓಂ ನಮಃ ಶಿವಾಯ.
ಲೋಕಾದಿತ್ಯನ ಗುಡಿಯಾದ ವರಹ ನದಿಯ ತೀರದಲ್ಲಿ,
ಮಂಗಳಕಾರಗೆ ಮುಗಿಯದ ಕರವಿಲ್ಲ.
ಮಂಜುನಾಥನಿಲ್ಲದೆ ಮಂಗಳೂರೇ ಇಲ್ಲ, ಯಕ್ಷರಲ್ಲಿಯೂ ಶಿವನೇ, ಸಂರಕ್ಷರಲ್ಲಿಯೂ ಶಿವನೇ.
ಓಂ ನಮಃ ಶಿವಾಯ.
ಕೊಡಗೆ ನಮ್ಮ ಕಾಶ್ಮೀರ, ಶಿವ ಬಂದನು ಇಲ್ಲಿ ಬಾಯಾರಿ.
ಓಂ ನಮಃ ಶಿವಾಯ.
ಪತಿಯ ನೀಲಕಂಠಕ್ಕೆ ಗೌರಿಯಾದಳು ಕಾವೇರಿ.
ಓಂ ನಮಃ ಶಿವಾಯ.
ಶಿವನ ಕರೆದರು ಅಗಸ್ತ್ಯರು, ಕೊಡಗಲ್ಲಿ ತಾವು ನೆಲೆಯೂರಿ. ಶಿವನೇ ಅಗಸ್ತ್ಯೋದ್ಭವ, ಶಿವನೇ ಭಾಗಮಂಡಲ, ಶಿವನೇ ತೀರ್ಥೋದ್ಭವ, ಶಿವನೇ ಭಗಂಡೇಶ್ವರ. ಕುಸುಬೂರಿನ ಮಹಲಿಂಗೇಶ, ಕುಲಕಾವೇರಿಯ ತವರಲ್ಲಿ.
ಓಂ ನಮಃ ಶಿವಾಯ.
ಮಾಲಂಬಿ ಮಲೆ ಮಲ್ಲೇಶ, ಛಲಕಾವೇರಿಯ ಜನರಲ್ಲಿ.
ಓಂ ನಮಃ ಶಿವಾಯ.
ಬಸವಳಿದವರಿಗೆ ಬಸವೇಶ, ಬಲಕಾವೇರಿಯ ಮಣ್ಣಲ್ಲಿ.
ಪಾಡಿ ಸುಬ್ರಹ್ಮಣ್ಯನೋ ಓಂಕಾರೇಶನ ಮಗನಪ್ಪ, ಓಂಕಾರೇಶನಾದರು ಮಡಿಕೇರಿಯ ಮಂಜಪ್ಪ.
ಮೈಸೂರೆಂದರೆ ಮೈಸೂರು, ಕಲೆ ಸಾಹಿತ್ಯದ ತವರೂರು.
ಓಂ ನಮಃ ಶಿವಾಯ.
ಮೈಸೂರೆಂದರೆ ಮೈಸೂರು, ಹಿರಿದೇಗುಲಗಳ ಹಿರಿಯೂರು.
ಓಂ ನಮಃ ಶಿವಾಯ.
ಮೈಸೂರೆಂದರೆ ಮೈಸೂರು, ಪರಮೇಶ್ವರನ ಸತಿಯೂರು.
ಅತ್ತ ನಂಜನಗೂಡು ಇತ್ತ ಮಲೆ ಮಹದೇಶ, ಅತ್ತ ಸೋಮನಾಥಪುರ ಇತ್ತ ಪಂಚಕೂಟಾಚಲ, ಜೇನು ಮಲೆಯಲು ಶಿವನೇ, ಆನುಮಲೆಯಲು ಶಿವನೇ.
ಓಂ ನಮಃ ಶಿವಾಯ.
ಈಗಿನ ಸಕ್ಕರೆ ಮಂಡ್ಯಾನೆ, ಮಂಡೇ ಮೇಮು ಪೂರ್ವದಲ್ಲಿ.
ಓಂ ನಮಃ ಶಿವಾಯ.
ಮಹದೇಶ ಕಾಡು ಬಸವೇಶ, ಬೆಳ್ಳಂಡಗೆರೆ ಸುಂಡಳ್ಳಿಯಲಿ.
ಓಂ ನಮಃ ಶಿವಾಯ.
ಕೆರೆಗೋಡಿನ ಪಂಚಲಿಂಗೇಶ, ವೃದ್ಧನ ಭಕ್ತರ ಜಾತ್ರೆಯಲಿ.
ನಿತ್ಯ ಸಚಿವ ಶಂಕರನ ತವರೂರೇ ಶಿವಾರ, ಗಂಗಾಧರೇಶ್ವರನೇ ಶಿವಾರದ ತಳವಾರ.
ಶಿಂಷಾ ನದಿಯ ದಡದಲ್ಲಿ ಮದ್ದೂರಿನ ವೈದ್ಯನಾಥೇಶ.
ಓಂ ನಮಃ ಶಿವಾಯ.
ಮಳವಳ್ಳಿ ಸಮುದ್ರದಿ ವೀರಭದ್ರ ಸೋಮೇಶ.
ಓಂ ನಮಃ ಶಿವಾಯ.
ಗೌರೀಶ್ವರನೇ ವೀರಭದ್ರ ಬೆಳ್ಳೂರಿನ ಈ ಗೌರೀಶ, ಆದಿಚುಂಚನಗಿರಿಯಲ್ಲಿ ಬಾಲಗಂಗಾಧರನೋ, ಆದಿಪೀಠ ಸ್ಥಾಪಿಸಿದ ಮಹಾಮಹಿಮ ಈಶ್ವರನೋ.
ನಾಗಮಂಗಲದ ಅಂಗಳದಿ ಆಲತಗಿರಿಯ ಮಲ್ಲೇಶ.
ಓಂ ನಮಃ ಶಿವಾಯ.
ಶ್ರೀರಂಗಪಟ್ಟಣದ ಪುರವಾಸ ಗಂಗಾಧರ ಶರಣರ ದಾಸ.
ಓಂ ನಮಃ ಶಿವಾಯ.
ತೊಣಚಿ ಗ್ರಾಮದ ಬಸವೇಶ ಭವರೋಗದ ವೈದ್ಯೇಶ. ಕಾಯಕವೇ ಕೈಲಾಸ ಎಂಬ ಶಿವನ ಆದೇಶ. ಬಿತ್ತುತ್ತಿರುವ ಸುತ್ತೂರ ಮಠವೇ ದಿವ್ಯ ಸಂದೇಶ.
ಜ್ಞಾನದಲ್ಲಿಯೂ ಶಿವನೇ, ವಿಜ್ಞಾನದಲ್ಲಿಯೂ ಶಿವನೇ.
ಓಂ ನಮಃ ಶಿವಾಯ.
ಭಕ್ತಿ ಭಂಡಾರಿ ಬಸವಣ್ಣನವರ ನೀಡಿದ ಜಿಲ್ಲೆ ಬಿಜಾಪುರ. ದಕ್ಷಿಣಕ್ಕೆ ಆಭರಣವು ಎನಿಸಿದೆ, ಆಧ್ಯಾತ್ಮಕ್ಕೆ ಇದು ಹರ ಹರ. ಉಪ್ಪಲದಿನ್ನಿ ಸಂಗಮನಾಥ, ಮಯದಾಪುರದಿ ಸಿದ್ದೇಶ್ವರ, ಮಹಲಿಂಗೇಶ್ವರ ಮಡಿವಾಳೇಶ್ವರ, ಕಾಕಂಡಿಗೆ ಶಿವ ಸಂಗಾಹರ. ಪುಣ್ಯದ ಬಸವನ ಬಾಗೇವಾಡಿ ಬಸವಣ್ಣನವರ ಜನ್ಮಸ್ಥಳ. ಸರ್ವರು ಶಿವರೇ ಸರ್ವರು ಸಮರೇ ಎನ್ನುವ ಕ್ರಾಂತಿಗೆ ರಂಗಸ್ಥಳ. ಇಂಡಿಯ ಅಗರ ಖೇಡದ ಶಂಕರ ಲಿಂಗನು ಅಮೃತ ಶಿಲೆಯಲ್ಲಿ, ಕೊರ್ತಿಯಲ್ಲಿ ಸಿದ್ದೇಶ್ವರ ಪರಮಾನಂದ ಚಡಚಣದಲ್ಲಿ. ಮುಧೋಳ ರನ್ನ ಕವಿಯ ಊರು, ಲಿಂಗಪುರ ಧಾರ್ಮಿಕತೆಯ ತವರು, ಇಲ್ಲಿರುವ ಮಹಲಿಂಗೇಶ್ವರನು. ಬಾಗಲಕೋಟೆ ಜಮಖಂಡಿ ಶಿವ ಸಿಂಧಗಿಯಲ್ಲೂ ಶಿವ ಶಿವನು. ಆ ಕಡೆ ದ್ವಿಭುಜ ಗಣೇಶಯ್ಯ, ಈ ಕಡೆ ಪುತ್ರ ಕಾರ್ತಿಕೇಯ, ಅರ್ಧನಾರೀಶ್ವರ ಶಿವನಿಲ್ಲೇ. ಶಾಂತತೆಗಾಗಿ ನೆಲೆಸಿದನಂತೆ ಬಾದಾಮಿಯ ಗುಹೆಯಲ್ಲಿ. ಉತ್ತರ ಗುಡ್ಡದ ಮೂಲೆಗಿತ್ತು.
ಆದಿಮೂಲನ ಕಥಾವಳಿ, ನಾಗರ ದ್ರಾವಿಡ ಸಂಸ್ಕೃತಿಯಲ್ಲೂ ಪರಮೇಶ್ವರನ ಪ್ರಭಾವಳಿ. ಪಟ್ಟದ ಕಲ್ಲಲ್ಲಿ ವೀರ ಗರ್ವದಿ ಹರಿಯುವಳು ಮಲಪ್ರಭಾ ನದಿ. ಜಂಬುಲಿಂಗ ಶ್ರೀ ವಿರೂಪಾಕ್ಷನು ಇಲ್ಲಿರುವನು ಮಹತನ್ಮಯದೇ. ಐಹೊಳೆ ಎಂಬ ಶಿಲ್ಪಕ್ಷೇತ್ರ ದೇವಾಲಯಗಳ ಭಂಡಾರ, ಇಲ್ಲಿಯ ನಮ್ಮ ಪರಮೇಶ್ವರನಿಗೆ ಪ್ರಾಚೀನತೆಯ ಸಿಂಧೂರ. ಸಂಗಮೇಶ್ವರ ಮಲ್ಲಿಕಾರ್ಜುನ ರಾಮಲಿಂಗ ಸರ್ವಾಂತರ್ಯಾಮಿ, ಪಡದಿಹ ಭೂಮಿ ಭಕುತರ ಪ್ರೇಮಿ ಕರುನಾಡಿನ ಈ ಬಾದಾಮಿ. ಹರಿಯುವಳು ಕೃಷ್ಣೆ ಭಕ್ತಿಯಂತೆ, ಮಲಪ್ರಭ ಸರಳ ವಚನದಂತೆ, ಹುನಗುಂದ ಧನ್ಯವಾಯಿತಂತೆ. ಸಮತೆಯ ಸಂತ ಅಣ್ಣನು ನಿಂತ ಕೂಡಲ ಸಂಗವಿದಂತೆ. ಸಿಖ್ಖರಿಗೆ ಗುರುದ್ವಾರವಂತೆ, ಮಹಮ್ಮದರ ಮರುಮೆಕ್ಕ ಅಂತೆ, ಬೀದರಿನ ಆಧ್ಯಾತ್ಮದ ಸಂತೆ. ಇಲ್ಲಿನ ಬೃಹತ್ ಸ್ವಯಂಭೂಲಿಂಗ ಪಾಪನಾಶಿನಿಯಂತೆ. ಬೆಳಗಾವಿಯ ಮಿಲ್ಟ್ರಿ ಮಹದೇವ, ಬೈಲಹೊಂಗಲದ ಮರಡಿ ಬಸವ, ಸವದತ್ತಿಯ ಶ್ರೀ ಮಲ್ಲಿಕಾರ್ಜುನನೇ, ಅಥಣಿಯ ಸಿದ್ಧೇಶ್ವರನು ಶಿವ. ರಾಯಚೂರಿನ ನಗರೇಶ್ವರನೇ, ಯಲಬರ್ಗದಲ್ಲಿ ಮಹದೇವ, ಲಕ್ಕುಂಡಿಯ ಶ್ರೀ ಸೋಮೇಶ್ವರನೇ, ಕುಂದಗೋಳದ ಶಂಭು ಶಿವ. ಹುಬ್ಬಳ್ಳಿಯಲ್ಲಿ ಭವಾನಿ ಶಂಕರ ಸಿದ್ಧಾರೂಢರ ಮಠದೊಡೆಯ, ಹಾವೇರಿಯಲ್ಲಿ ಉಮಾಮಹೇಶ್ವರ, ಬ್ಯಾಡಗಿಯಲ್ಲಿ ಬಸವಮಯ. ಮುರುಘಾ ಮಠದ ಪೂಜಾ ಪೀಠ ವೀರ ಶಿವ ಧಾರವಾಡದಲ್ಲಿ, ಬಳ್ಳ ಬಸವ ಮಲ್ಲ ಕಲ್ಲ ಬಳ್ಳಾರಿಯ ನೆಲದಲ್ಲೇ. ಪಂಪಾ ನದಿ ಪುಣ್ಯ ತೀರದಲ್ಲಿ, ವೀರರ ವಿಜಯ ನಗರದಲ್ಲಿ, ಹಂಪೆಯ ವಿರೂಪಾಕ್ಷನಿಲ್ಲೇ. ಹೊನ್ನಿನ ಮಳೆಯ ಧರ್ಮದ ಬೆಳೆಯ ತಂದನು ನಮಗೆ ಕೃಪೆ ಚಲ್ಲೇ. ಈಶನೇ ಇರುವ ಆದಿಯಲ್ಲಿ, ಲಿಂಗನೇ ಕಂಡ ಸೃಷ್ಟಿಯಲ್ಲಿ, ರುದ್ರನೇ ಆದ ಲಯಗಳಲ್ಲಿ. ಆದಿಯು ಶಿವನೇ, ಅಂತ್ಯವು ಶಿವನೇ, ಶಾಶ್ವತವು ಪರಶಿವನೇ.
ಓಂ ನಮಃ ಶಿವಾಯ ಅಂದರೆ ಸಾಕು ಕೈಲಾಸ ದರ್ಶನವಂತೆ. ಓಂ ನಮಃ ಶಿವಾಯ ಕೇಳಲು ಸಾಕು ಸರ್ವವೇದ ಪಾರಾಯಣವಂತೆ.
ಓಂ ನಮಃ ಶಿವಾಯ ಇದ್ದರೆ ಸಾಕು ಅಷ್ಟೈಶ್ವರ್ಯ ಸಿರಿಯಂತೆ. ಓಂ ನಮಃ ಶಿವಾಯ ಒಲಿಯಲು ದಾರಿ ಶುದ್ಧ ಕಾಯಕವಂತೆ. ಮೂರು ಕೋಟಿ ದೇವರ ಮೂಲ ಮಂತ್ರ ಈಶ, ಈಶನನ್ನು ಕೂಗಿದರೆ ಪಾಪವೆಲ್ಲ ನಾಶ. ಭಕ್ತಿ ಎಂದರೆ ಶಿವನೇ, ಪ್ರೀತಿ ಎಂದರೆ ಶಿವನೇ. ಮಂಗಳ ಮಂಗಳ ಸದಾಶಿವ ಸನ್ಮಂಗಳತ ಮಹಾಶಿವ, ಮಂಗಳ ಮಂಗಳ ಶಂಭೋ ಶಿವ ಚಿನ್ಮಂಗಳತ ಮಹಾಶಿವ, ಮಂಗಳ ಮಂಗಳ ರುದ್ರ ಶಿವ ಚಿರಮಂಗಳತ ಮಹಾಶಿವ, ಮಂಗಳ ಮಂಗಳ ಗೌರಿ ಶಿವ ಶುಭ ಮಂಗಳತ ಮಹಾಶಿವ, ಮಂಗಳ ಮಂಗಳ ಗಂಗಾ ಶಿವ ಮಹಮಂಗಳತ ಮಹಾಶಿವ, ಮಂಗಳ ಮಂಗಳ ಗಣಪ ಶಿವ ವಿಘ್ನಂಗಳ ತಡೆ ಮಹಾಶಿವ, ಮಂಗಳ ಮಂಗಳ ಮಹಾಶಿವ ಜಯ ಜಯ ಮಂಗಳ ಶಿವ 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 ಶಿವ.